Audio Jungle.
ನಮಸ್ಕಾರ ಪ್ರೇಕ್ಷಕರೇ, ಟಿ ನೈನ್ ನ್ಯೂಸ್ಗೆ ಸ್ವಾಗತ. ಪರಿಶ್ರಮ ಮತ್ತು ಜನಪ್ರಿಯ ಆಡಳಿತ ನೀಡಿ ಜನಮನದಲ್ಲಿ ಅಚ್ಚಳಿಯದೆ ಉಳಿದ ಅಪರೂಪದ I A S ಅಧಿಕಾರಿಗಳು ಶ್ರೀ ಮಹಾಂತೇಶ್ ಬೀಳಗಿಯವರಿಗೆ ಧಾರವಾಡದ ದೀಪಕ್ ಚಿಂಚೂರೆಯವರ ಅನೀಶ್ ಸೌಹಾರ್ದ ಸಹಕಾರಿ ಸೊಸೈಟಿಯಲ್ಲಿ ಭಾವಪೂರ್ವ ಶ್ರದ್ಧಾಂಜಲಿಯನ್ನು ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ದೀಪಕ್ ಚಿಂಚೂರೆಯವರು ಮಾತನಾಡಿ, ಅತ್ಯಂತ ಕಡಬಡತನ ಹಿನ್ನೆಲೆಯಿಂದ ಬಂದ ಜನಸೇವೆ ಜನಾರ್ದನ ಸೇವೆ ಎಂದು ನಂಬಿ ಸದಾ ಬಡವರ ಆಶಾಕಿರಣವಾಗಿದ್ದಂತಹ ನಮ್ಮೆಲ್ಲರ ಹೆಮ್ಮೆಯ ನಿಷ್ಠಾವಂತ ಅಧಿಕಾರಿ ಮಹಾಂತೇಶ್ ಬೀಳಗಿ ಸರ್ ಕಾರು ಅಪಘಾತದಲ್ಲಿ ನಮ್ಮನ್ನು ಅಗಲಿರುವುದು ಸಂಗತಿ ಅತ್ಯಂತ ದುಃಖ ತಂದಿದೆ ಎಂದರು. ಅವರ ಕುಟುಂಬಕ್ಕೆ ಈ ಅತೀವ ದುಃಖ ಭರಿಸುವ ಶಕ್ತಿಯನ್ನು ಆ ಭಗವಂತ ದಯಪಾಲಿಸಲಿ ಎಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರು ಹಾಗೂ ಸಿಂಡಿಕೇಟ್ ಮೆಂಬರ್ರಾದ ರಾಬರ್ಟ್ ದದ್ದಾಪುರಿ, ಮಹೇಶ್ ಹೊಳ್ಳನವರ್, ಮಹಿಳಾ ಘಟಕದ ಅಧ್ಯಕ್ಷರಾದ ಗೌರಮ್ಮ ಭಲೋಗಿ, ನಾಗರಾಜ್ ಗುರಿಕಾರ್, ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಕಾಶ್ ಹಳ್ಯಾಳ್, ನವನಗರ ಬ್ಲಾಕ್ ಅಧ್ಯಕ್ಷರಾದ ಸರ್ವಮಂಗಳ, ಇಪ್ಪತ್ನಾಲ್ಕರ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಈರಣ್ಣ ಶೆಟ್ಟರ್, ಆಶ್ರಯ ಕಮಿಟಿ ಮೆಂಬರ್ರಾದ ಆನಂದ್ ಅದ್ವಾನಿ, ಜೇಮ್ಸ್, ಗ್ಯಾರಂಟಿ ಮೆಂಬರ್ರಾದ ಮುಮ್ತಾಜ್, ಶಂಷಾದ್ ಸಿದ್ದಿಕಿ, ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಕಾರ್ಯದರ್ಶಿ ಮೆಹಬೂಬ್ ಪಠಾಣ್, ಅನೀಶ್ ಸೌಹಾರ್ದ ಸಹಕಾರಿ ಸಂಘದ ನಿರ್ದೇಶಕರಾದ ಮುತ್ತು ಕೋಟೂರ್ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಹಾಂತೇಶ್ ಬೀಳಗಿ ಅವರ ಅಕಾಲಿಕ ಮೃತ್ಯು ಅಂದ್ರೆ ಆಕ್ಸಿಡೆಂಟ್ ಆಗಿ ಅವರು ನಿನ್ನೆ ರಾತ್ರಿ ತೀರ್ಕೊಂಡಿದ್ದಕ್ಕಾಗಿ ಇವತ್ತು ನಾವು ಅವರು ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವು ಇವತ್ತು ಆ, ಹಾ- ಇದು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇದೊಂದು ನಮ್ಮ ಬಹಳ ದುಃಖದ ವಿಷಯ. ಅವರು ಬಹಳ ಕಷ್ಟಪಟ್ಟು ತಮ್ಮ ಎಜುಕೇಶನ್ ಅನ್ನ ಮಾಡಿದ್ರು. ಅವರ ತಂದೆಯವರು ತೀರ್ಕೊ ತೀರಿ ಹೋದಾಗ ಅವರ ತಾಯಿಯವರಿಗೆ ವಿಧವಾ ವೇತನ ಬರಬೇಕು ಅಂತ ಅವರು ಇಪ್ಪತ್ತೈದು ರೂಪಾಯಿ ವಿಧವಾ ವೇತನ ಬರಲಿ ಅಂತ ಅವರು ನೂರು ರೂಪಾಯಿ ಲಂಚವನ್ನ ಕೊಟ್ಟು ವಿಧವಾ ವೇತನ ಬರೋ ತರ ಮಾಡಿದ್ರು. ಅದನ್ನೇ ಅವರು ಅಂದ್ರೆ ಒಂದು ಚಾಲೆಂಜ್ ಅಂತ ತಗೊಂಡು, ನಾನು ಮುಂದಿನ ದಿನದಲ್ಲಿ ಯಾವುದೇ ಲಂಚವನ್ನ ತಗೊಳ್ಳದೆ ನಾನು ಜನರ ಸೇವೆಯನ್ನ ಮಾಡ್ತೀನಿ ಅಂತ ಪಟ್ಟು ಹಿಡಿದು ಅವರು I A S ಅಧಿಕಾರಿಯಾಗಿದ್ರು. ಅಂತ ಒಬ್ಬ ದೊಡ್ಡ I A S ಆಫೀಸರ್ನ ನಾವು ಕಳೆದುಕೊಂಡು ಇವತ್ತು ನಾವು ನಾವೆಲ್ಲರೂ ದುಃಖ ತೃಪ್ತರಾಗಿದ್ದೇವೆ. ಅವರ ಆತ್ಮಕ್ಕೆ ಆ ದೇವರು ಶಾಂತಿಯನ್ನು ನೀಡಲಿ ಅಂತ ನಾನು ಕೇಳ್ಕೊತೇನೆ.
ಇವತ್ತು ಒಬ್ಬ ಧಾರವಾಡದಲ್ಲಿ ಕೆ ಎಸ್ ಅಧಿಕಾರಿ I A S promotion ಆಗಿ ಧಾರವಾಡ ಅಸಿಸ್ಟೆಂಟ್ ಕಮಿಷನರ್ ಆಗಿ ನೌಕರಿ ಮಾಡ್ಯಾರ. ಅವರ ಬಡತನಕ್ಕ ಹೋರಾಟ ಮಾಡಿ ಇವತ್ತ ಎಲ್ಲರಿಗೂ ದಾರಿದೀಪ ಆಗಿದ್ರು ಅವ್ರು. ಬಡವರಿಗಂತೂ ಬಹಳ ವಿಶೇಷವಾಗಿ. ಬರ್ರಿ ಕೃಷ್ಣ ಚೌಹಾಣ್, ದಾರಿ ದೀಪ ಆಗಿದ್ರು, ಬರ್ರಿ.
ಬರ್ರಿ ಸರ್, ಬರ್ರಿ, ಒಳಗೆ ಬರ್ರಿ.
ಮತ್ತು ಅಧಿಕಾರಿ ಹೆಂಗಿರ್ಬೇಕು ಅನ್ನೋದು ಸಾಮಾನ್ಯರ ಮನೆಗೆ ಅದು ಕೋವಿಡ್ ಆದಾಗ ದಾವಣಗೆರೆ ಒಳಗ ಸ್ವತಃ ಎಲ್ಲಾ ಊರೂರ ಅಡ್ಡಾಡಿ ಸೇವೆ ಸಲ್ಲಿಸಿದ್ರು. ಇವತ್ತ ಭಾರತ ದೇಶಕ್ಕ ಅಲ್ಲ, ಒಬ್ಬ ಸಾಮಾನ್ಯ ಕುಟುಂಬಕ್ಕ ಇವತ್ತ ಲಾಸ್ ಆಗಿ ಮಹಾಂತೇಶ್ ಬೀಳಗಿ ಅವರ ಅಕಾಲಿಕ ಮೃತ್ಯು ಆಗಿ ಅವರ ಆತ್ಮಕ್ಕ ಶಾಂತಿ ಸಿಗ್ಲಿ ಅಂತ ಹೇಳಿ ನಾವು ಒಂದು ನಿಮಿಷ ಮೌನ ಆಚರಣೆ ಮಾಡ್ತೀವಿ. ಮೌನ ಮುಕ್ತಾಯ.